ಕುಡ್ಲದ ಎನ್ನ ಮಾತ ವೀಕ್ಷಕರೆಗ್ಲ ಎನ್ನೊಂಜಿ ನಮಸ್ಕಾರ ಪನ್ನೊಂದು ಯಾನೊಂಜಿ ಉಂದು ವೀಡಿಯೋ ದಾಯೆ ಮಲ್ಪುನು ಪನ್ನಗ ಉಂದು ನಂಕಿತ್ತೆ ತೂವೆರೆ ತೋಜಿನ ಒಂದೊಂದು ದೃಶ್ಯ ಉಂಡತೆ. ಉಂದು Panambur N M P T New Mangalore port ಟ್ರಸ್ಟ್ದ ಎದುರುಡು ಒಂಜಿ ಗೂಡ್ಸ್ ಒಂಜಿ ಗೇಟ್ ಉಂಡು. ಉಂದು ಗೂಡ್ಸ್ ಎಮ್ ಸಿ ಎಫ್ ರ್ದ್ ಇಂಚಿ ಕ್ರಾಸ್ ಆವೊಂದುಂಡು. ಬೊಕ ಅಂಚಿಡ್ದ್ ಇಂಚಿ ಕ್ರಾಸ್ ಆಪುಂಡು ಯಾಪಲ. ಉಂದು ದಿನೊಟು ಒಂಜಿ ಒಂಜಿ ಸರ್ತಿ ರಡ್ಡ್ ಸರ್ತಿ ಇಜ್ಜಿಂಡ ವಾರೊಡು ಯಾಪಾಂಡಲ ಒಂಜಿ ಉಂದು ಪೋವೊಂದುಪ್ಪುಂಡು. ಈ ಟೈಮ್ಡ್ ನಂಕ್ ಅಂಚಿ ಇಂಚಿ ಪೋಪಿನ ಜನೊಕ್ಲೆಗ್ ಮಸ್ತ್ ತೊಂದರೆ ಆಪುಂಡು. ದಾದಾಂಡಲ ಒಂಜಿ ಎಮರ್ಜೆನ್ಸಿ ಇತ್ತುಂಡ ಆಂಬ್ಲ್ ಆಂಬುಲೆನ್ಸ್ ದಾಲ ಒಂಜಿ ಪೇಷಂಟ್ ಇತ್ತೆ ಹಾಸ್ಪಿಟಲ್ ಮುಟ್ಟವರೆ ಇತ್ತುಂಡ ಅಕ್ಲೆಗ್ ಟೈಮ್ ಮುಟ್ಟವರೆ ಆಪುಜಿ, ಅಕ್ಲೆನ ಜೀವ ಪೋಪಿನಲ ಸಾಧ್ಯತೆ ಉಪ್ಪುಂಡು. ಅವು ಗೇಟ್ಡ್ ಗೇಟ್ ಪಾಡಿ ಬೊಕ್ಕ ಒವ್ವೆ ಗಾಡಿ ಪಾಸ್ ಆಪಿಲಕ ಇಜ್ಜಿ. ಬೊಕ್ಕ ಅವು ಗೂಡ್ಸ್ ಪಾಸ್ ಆವಂದೆ ಗೇಟ್ ಓಪನ್ ಮಲ್ಪುಜೆರ್. ಆತ್ ಮುಟ್ಟ ಎಮರ್ಜೆನ್ಸಿ ದಾಲ ಕೇಸ್ ಇತ್ತುಂಡ ಹಾಸ್ಪಿಟಲ್ ಪೋಪಿನ ಪೇಷಂಟ್ ಅಕ್ಲ್ ಅವ್ಲೆ ಸೈಯೊಡು, ಅಕ್ಲೆ ಬೇತೆ ಉಪಾಯನ ಇಜ್ಜಿ ಕೊನಿಯರೆ. ಅಂಚಾದ್ ಉಪ್ಪುನ ದಯಮಲ್ತುದು ಉಂದು ನಮ್ಮ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಬೊಕ್ಕ ನಮ್ಮ ಮುಲ್ತ ಲೋಕಲ್ ಎಮ್ ಎಲ್ ಎ ನಕುಲು ಇಂಚಿ ಒಂಚೂರು ಗಮನ ಕೊರ್ದು ಉಂದೆನ್ ಈ ಗೇಟ್ನ್ ಕ್ಯಾನ್ಸಲ್ ಮಲ್ತುದು ಈ ಗೂಡ್ಸ್ ರೈಲ್ ಅಂಚಿಡ್ದು ಇಂಚಿ ಬರನ್ಲಕ ಒಂಜೇ ಸೈಡ್ ಒಲ್ಪಂಡಲ ಪೋಪಿಲಕ ಮಲ್ಪೊಡಂದು ಎನ್ನ ಒಂಜಿ ವಿನಂತಿ. ದಯಮಲ್ತುದು ನೆಕ್ಕ್ ಮಾತೆರ್ಲ ಎಂಕ್ ಸಹಕಾರ ಕೊರೊಡು, ಮಾತೆರ್ಲ ನಮ್ಮ ಕುಡ್ಲದ ಜನಕುಲು ನೆಕ್ಕ್ ಸಪೋರ್ಟ್ ಮಲ್ಪೊಡಂದು ಕೇನೊಂದುಲ್ಲೆ. ಈ ಗೇಟ್ದ ಬಂದು ಸ್ಕೂಲ್ ಕಾಲೇಜ್ ಪೋಪಿನಕ್ಲೆಗ್ ಬೊಕ್ಕ ಕೆಲಸ ಪೋಪಿನಕ್ಲೆಗ್ಲ ಮಸ್ತ್ ತೊಂದರೆ ಆಪುಂಡು. ಬೊಕ್ಕ ಮದ್ಮೆ ದಾದಾಂಡಲ ಒಂಜಿ ಕಾರ್ಯಕ್ರಮ ಪೋಪಿನಕ್ಲೆಗ್ಲ ಮಸ್ತ್ ತೊಂದರೆ ಆಪುಂಡು. ಕಡಿಮೆ ಪಂಡಲ ಒಂಜಿ ಪತ್ತ್ ಪದಿನೈದು ನಿಮಿಷ ಮೂಲು ನಮ ಕಾಪನಗ ನಮ್ಮ ಮಾತ ಕೆಲಸ ಕಾರ್ಯ ಎಲ್ಲ ಹಾಲಾದ್ ಪೋಪುಂಡು. ಮೇಯ್ನ್ ದಾದ ಪನ್ನಗ ನಮ್ಮ ಇಂಚಿಡ್ ಆ ಏತೋ ಆಂಬುಲೆನ್ಸ್ ಅಂಚಿ ಇಂಚಿ ಪಾಸ್ ಆವೊಂದುಪ್ಪುಂಡು. ಐಟ್ ಇತ್ತಿನ ಈ ರೋಗಿನಕ್ಲು ಅವ್ಲೆ ಖಾಲಿ ಒಂದು ಲೆಕ್ಕ. ಐಕ್ ದಯಮಲ್ತುದು ಉಂದೆತ ಇಂಚಿ ಒಂಚೂರು ಗಮನ ಕೊರ್ಲೆ. ಜೈ ಹಿಂದ್, ಜೈ ತುಳುನಾಡು.